ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಓಕೆ, ಹಾಗಾದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆದರೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಅಂತ ಕಮೆಂಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರಲ್ಲ ನೀವುಗಳು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ನ ಫೀಡ್ಬ್ಯಾಕ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Again welcome back to Deepak Kannadiga YouTube channel. Okay ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಒಂದು ಮೊಬೈಲ್ನಲ್ಲಿ canara bank ಇದೆಯಲ್ಲ, ಅದು ಸ್ಟೇಟ್ಮೆಂಟ್ನ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ನಾನು ತಿಳ್ಕೊಡ್ತೀನಿ. ಸೊ ಕೆನರಾ ಬ್ಯಾಂಕಿಗೆ ಯಾವ ಆ್ಯಪನ್ನು ಡೌನ್ಲೋಡ್ ಮಾಡಬೇಕಂತ ತುಂಬ ಜನ ಕನ್ಫ್ಯೂಸ್ ಇರುತ್ತೆ. ಸೊ e-Passbook ಅಂತ ಒಂದು ಆ್ಯಪ್ ಇದೆ, ಇನ್ನೊಂದು ಆ್ಯಪ್ ಇದೆ. ಸೊ ಇವೆರಡರಲ್ಲಿ ಯಾವುದ್ರಲ್ಲಿ ಲಾಗಿನ್ ಆಗಬೇಕು, ಯಾವುದ್ರಲ್ಲಿ ಈಸಿಯಾಗಿ ಸ್ಟೇಟ್ಮೆಂಟ್ನ ಡೌನ್ಲೋಡ್ ಮಾಡ್ಕೋಬೇಕಂತ ತುಂಬ ಜನ ಕನ್ಫ್ಯೂಷನ್ ಇರುತ್ತೆ. ಕೆಲವರಿಗೆ ಅದು ಲಾಗಿನ್ ಮಾಡೋದು ಹೆಂಗಂತಾನೆ ಡೌಟ್ ಇರುತ್ತೆ. ಸೊ ಅದನ್ನು ನಾನು ನಿಮಗೆ ಇವತ್ತು ಕ್ಲಿಯರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ canara bank passbook ಇದೆಯಲ್ಲ, ಅಂದರೆ ಸ್ಟೇಟ್ಮೆಂಟು, ಅದನ್ನು ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ನಾನು ನಿಮಗೆ ಈಸಿಯಾಗಿ ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದ್ರೆ ಕೆಲವೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ಗಳು ಅಂದರೆ ಸ್ಕಿಪ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ, ಹಾಗಾದರೆ ಈಗ ನನ್ನ ಒಂದು ಮೊಬೈಲಲ್ಲಿ ನಾನೀಗ ಪ್ಲೇಸ್ಟೋರ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಸೊ ನಿಮ್ಮ ಒಂದು ಮೊಬೈಲ್ನಲ್ಲಿ ಕೂಡ ನೀವೀಗ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಪೂರ್ತಿ ವೀಡಿಯೋ ಕಂಪ್ಲೀಟ್ ಆದಮೇಲೆ ನೀವು ನೋಡಿ ಆದಮೇಲೆ ಅದು ಯಾವ ಥರ ಅಂತ ನಿಮ್ಗೆ ಅರ್ಥ ಆದಮೇಲೆ ಸೊ ನೆಕ್ಸ್ಟು ನಿಮ್ಮ ಒಂದು ಮೊಬೈಲ್ನಲ್ಲಿ ನೀವು ಪ್ಲೇಸ್ಟೋರ್ನ ಓಪನ್ ಮಾಡಿಕೊಂಡು ನೋಡ್ಬೋದು. ನೋಡಿ, ಪ್ಲೇಸ್ಟೋರಲ್ಲಿ ನಾನೀಗ ಕೆನರಾ ಮೊಬೈಲ್ ಬ್ಯಾಂಕಿಂಗ್ ಆ್ಯಪ್ ಅಂತ ಹಾಕಿದ್ದೀನಿ. ಸೊ ಇಲ್ಲಿ ನಿಮಗೆ ಇನ್ಸ್ಟಾಲ್ ಅಂತ ಕೇಳುತ್ತೆ, ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ನನಗೆ ಡೈರೆಕ್ಟಾಗಿ ಓಪನ್ ಅಂತ ಆಪ್ಷನ್ ಬರ್ತಾಯಿದೆ. ಸೊ ನೀವು ಇನ್ಸ್ಟಾಲ್ ಮಾಡಿದ್ಮೇಲೆ ನಿಮಗೂ ಕೂಡ ಅದೇ ಥರ ಬರುತ್ತೆ ಓಪನ್ ಅಂತ ಆಪ್ಷನು. ಇಲ್ಲಿ ಓನ್ಲಿ this time ಅಂತಲೂ ಕ್ಲಿಕ್ ಕೊಡ್ಬೋದು, ವೈಲ್ ಯೂಸಿಂಗ್ the app ಅಂತಲೂ ಕ್ಲಿಕ್ ಕೊಡ್ಬೋದು, ನಿಮ್ಮ ಇಷ್ಟ. ಡಿನೇ ಮಾತ್ರ ಕ್ಲಿಕ್ ಮಾಡಬೇಡಿ, ಓಕೆನಾ? ಸೆಕೆಂಡ್ ಆಪ್ಷನ್ ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಅಲೋ ಕೊಡಿ, ಪ್ರತಿಯೊಂದಕ್ಕೂ ಅಲೋ ಕೊಡಿ. ಡಿನೇ ಮಾತ್ರ ಕೊಡಲೇಬೇಡಿ, ಯಾವುದೇ ಕಾರಣಕ್ಕೂ ಕೊಡಬೇಡಿ, ಅಲೋನೇ ಕೊಡಿ. ಕೆಳಗಡೆ ಇಲ್ಲಿ ಆಪ್ಷನ್ ಇದೆ ನೋಡಿ, ಸ್ಕಿಪ್ ಆಪ್ಷನ್. ಈ ಸ್ಕಿಪ್ ಆಪ್ಷನ್ ಮೇಲೆ ಕ್ಲಿಕ್ ಕೊಡಿ. ಗೆಟ್ ಸ್ಟಾರ್ಟ್ now ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಒಂದು ಮೊಬೈಲಲ್ಲಿ ಸಿಮ್ 1 ಸಿಮ್ 2 ಇರುತ್ತೆ. ನಿಮಗೆ ಕೆನರಾ ಬ್ಯಾಂಕಿಗೆ ಯಾವ್ದು ಏರ್ಟೆಲ್ ಕೊಟ್ಟಿದ್ರೆ ಏರ್ಟೆಲ್ ಅಂತ ಕೊಡಿ, ವೋಡಾಫೋನ್ ಕೊಟ್ಟಿದ್ರೆ ವೋಡಾಫೋನ್ ಅಂತ ಕೊಡಿ, ಇಲ್ಲಾಂದರೆ ನಿಮ್ಮದು ಯಾವ್ದು ಜಿಯೋ ಇದೆಯೋ ಅದು ಕ್ಲಿಕ್ ಕೊಡಿ. ಸೊ ನೆಕ್ಸ್ಟ್ ಇಲ್ಲಿ ಬರುತ್ತೆ ಸೇವ್ ಆರ್ ಕ್ಯಾನ್ಸಲ್ ಅಂತ, ಕ್ಯಾನ್ಸಲ್ ಅಂತ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಟಿದ ತಕ್ಷಣ ನಿಮ್ಮೊಂದು ಮೊಬೈಲ್ಗೆ OTP ಬರುತ್ತೆ. OTPನ ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ಕ್ರಿಯೇಟ್ ಎ ಪಾಸ್ವರ್ಡ್ ಅಂತ ಕೇಳುತ್ತೆ. 5 ನಂಬರ್ ಪಾಸ್ವರ್ಡ್ ಹಾಕಬೇಕಾಗತ್ತೆ ನೀವು. ಮತ್ತೆ ರೀ ಎಂಟರ್ ಪಾಸ್ವರ್ಡ್ ಕೇಳ್ತಾ ಇದೆ, ಮತ್ತೆ ರೀ ಎಂಟರ್ 5 ಪಾಸ್ವರ್ಡ್ ಹೊಡಿಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ಪಾಸ್ವರ್ಡ್ ಹಾಕಿರ್ತೀರಲ್ಲ, ಅದನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. 5 ಡಿಜಿಟ್ ಇರುತ್ತೆ ಟೋಟಲು. ಆ 5 ಡಿಜಿಟ್ ಪಾಸ್ವರ್ಡ್ ನಿಮ್ಗೆ ಯಾವತ್ತೂ ನೆನಪಿರಬೇಕು. ಮರ್ತೋಯ್ತು ಅಂದರೆ ಮತ್ತೆ ಫಾರ್ವರ್ಡ್ ಪಾಸ್ವರ್ಡ್ ಕೊಡಬೇಕಾಗತ್ತೆ. ಸೊ ಹಾಕಿದ ತಕ್ಷಣ ನೋಡಿ ಈಗ ಓಪನ್ ಆಗುತ್ತೆ.
ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ, ಅದ್ರ ಮೇಲೆ ಅಲೋ ಕೊಡಿ. ಅಲೋ ಕೊಟ್ಟ ತಕ್ಷಣ ಈ ಥರ ಬರುತ್ತೆ, ಓಪನ್ ಆಗುತ್ತೆ ನೋಡಿ ಪೇಜ್ ಕೆನರಾ ಬ್ಯಾಂಕಿಂದು ಪಾಸ್ಬುಕ್ಕು. ಇಲ್ಲಿ ಇ ಪಾಸ್ಬುಕ್ ಅಂತ ಇದೆ ನೋಡಿ, ರೈಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ? ರೈಟ್ ಸೈಡಲ್ಲಿ ಇ ಪಾಸ್ಬುಕ್ ಅಂತ ಕ್ಲಿಕ್ ಮಾಡ್ತೀನಿ ನೋಡಿ, ಅದ್ರ ಮೇಲೆ ಕಾಣಿಸ್ತಾ ಇದೆ ಅಲ್ವಾ? ಎಸ್, ನಾನೀಗ ಅಲ್ಲಿ ಟಚ್ ಮಾಡ್ತೀನಿ ನೋಡಿ ಇ ಪಾಸ್ಬುಕ್ ಮೇಲೆ. ಎಸ್, ಕಾಣಿಸ್ತಾ ಇದೆಯಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ. ಈಗ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಮಾಡುತ್ತೆ. Mobile banking, active your mobile banking account with us ಅಂತ ಫಸ್ಟ್ ಆಪ್ಷನ್ ಕೊಡಿ, ಆ್ಯಕ್ಟಿವ್ ಮೊಬೈಲ್ ಬ್ಯಾಂಕಿಂಗ್ ಸರ್ವಿಸ್ ಅಂತ. ಇಲ್ಲಿ for 6 digit PIN access Canara mobile. So ಇಲ್ಲಿ ಪಾಸ್ವರ್ಡ್ ಹಾಕಿರ್ತೀರ ನೀವು 6 ಡಿಜಿಟ್, ಅದನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. ರೀ ಎಂಟರ್ ಪಿನ್ ಕೇಳ್ತಾ ಇದೆ, ಅದನ್ನು ನೀವು ಕರೆಕ್ಟಾಗಿ ಹಾಕಬೇಕಾಗತ್ತೆ. 6 ಡಿಜಿಟ್ ಏನು ಕೊಟ್ಟಿರ್ತೀರ ಅದು. ಇಲ್ಲಿ ಕೇಳ್ತಿದೆ ಸೆಲೆಕ್ಟ್ ಆ್ಯಕ್ಟಿವೇಷನ್ ಟೈಪ್ ಅಂತ, ಯಾ ಡೆಬಿಟ್ ಕಾರ್ಡ್ ಮೂಲಕ ಮಾಡ್ತೀರಾ ಇಲ್ಲಾಂದರೆ ಆ್ಯಕ್ಟಿವೇಷನ್ ಕೋಡ್ ಮೂಲಕ ಮಾಡ್ತೀರಾ ಅಂತ. ಸೊ ನಾನು ಡೆಬಿಟ್ ಕಾರ್ಡ್ ಇದೆ ನನ್ನ ಹತ್ರ, ಡೆಬಿಟ್ ಕಾರ್ಡ್ ಮೂಲಕ ಮಾಡ್ತೀನಿ ಈಗ. ಸೊ ಡೆಬಿಟ್ ಕಾರ್ಡ್ ನಂಬರ್ ಕಂಪ್ಲೀಟಾಗಿ ನೀವು ಇಲ್ಲಿ ಹಾಕಬೇಕಾಗತ್ತೆ. ವ್ಯೂ ಕೊಟ್ಟರೆ ಅಲ್ಲಿ ನಿಮಗೆ ತೋರಿಸುತ್ತೆ ಕರೆಕ್ಟ್ ಹಾಕಿದ್ದೀರ ಅಂತ. ಕೆಳಗಡೆ ಎಕ್ಸ್ಪೈರಿ ಡೇಟ್ ಗೊತ್ತಲ್ವ ನಿಮಗೆ, ಮಂತು ಇಯರು. ಸೊ ಈ ಕಡೆ ATM pin ಅದನ್ನು ಹಾಕಬೇಕಾಗತ್ತೆ. ನಿಮ್ಮದು ATMದು ಪಿನ್ ಇದೆಯಲ್ಲ 4 ಡಿಜಿಟ್, ಅದನ್ನು ಹಾಕಬೇಕಾಗತ್ತೆ. ಸೊ ಎಲ್ಲ ನೀವು ಕರೆಕ್ಟಾಗಿ ಹಾಕ್ತೀರಿ ಅಂದರೆ ಇಲ್ಲಿ ನೆಕ್ಸ್ಟ್ ಪೇಜ್ಗೆ ಅದು ಹೋಗುತ್ತೆ. ಸೊ ಸಬ್ಮಿಟ್ ಅಂತ ಕ್ಲಿಕ್ ಕೊಡಬೇಕು. ಓಕೆ, ಗೊತ್ತಾಯ್ತಲ್ವ? ಸಬ್ಮಿಟ್ ಅಂತ ಕ್ಲಿಕ್ ಕೊಟ್ಟ ನಂತರನೇ ಅದು ನೆಕ್ಸ್ಟ್ ಪೇಜ್ ಹೋಗುವಂಥದ್ದು. ನೋಡಿ ಹೋಯ್ತು. ಕನ್ಫರ್ಮ್ ಮಾಡ್ಕೊಳ್ಳಿ. ಕನ್ಫರ್ಮ್ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಅಂತ ಕ್ಲಿಕ್ ಕೊಡಿ. ಆ್ಯಡ್ ನ್ಯೂ ಅಕೌಂಟ್ ಅಂತ ಕೇಳುತ್ತೆ, ಬೇಡ. ಓಕೆನಾ? ಮತ್ತೆ ಅದು ಕ್ಲೋಸ್ ಮಾಡ್ತೀರಲ್ವಾ ನೋಡಿ, ಆ್ಯಡ್ ನ್ಯೂ ಅಕೌಂಟ್ ಕೇಳುತ್ತೆ, ಬೇಡ ನಮಗೆ. ಮತ್ತೆ ವಾಪಸ್ ಬನ್ನಿ. ಈಗ ಈ ಪಾಸ್ಬುಕ್ ಮೇಲೆ ಕ್ಲಿಕ್ ಕೊಡಿ, ಓಪನ್ ಆಯ್ತು ನೋಡಿ. ಇಲ್ಲಿ ಕೇಳ್ತಾ ಇದೆ 10 ಡೇಸಿನ ಬೇಕಾ, ಲಾಸ್ಟ್ 1 ಮಂತ್ ಬೇಕಾ, 3 ಮಂತ್ ಬೇಕಾ, ಲಾಸ್ಟ್ 6 ಮಂತ್ ಬೇಕಾ, 1 ಇಯರ್ ಬೇಕಾ, ಅಥವಾ ಕಸ್ಟಮ್ ಡೇಟ್ ಸೆಲೆಕ್ಟ್ ಮಾಡಿ ಅದ್ರ ಪ್ರಕಾರ ಬರುತ್ತೆ ಅಂತ ಕೆಳಗಡೆ ನಿಮ್ಗೆ ಆಪ್ಷನ್ ಇದೆ. ಸೊ ಎಲ್ಲಿಂದ ಎಲ್ಲಿ ತನಕ ನಿಮಗೆ ಬೇಕು ಅಂತ. ಓಕೆನಾ? ಸೊ ನೀವು ಆರಾಮಾಗಿ ಮ್ಯಾನ್ಯುವಲ್ ಆಗಿಯೂ ಅಲ್ಲಿ ನೀವು ತಕ್ಕೋಬೋದು. ಲಾಸ್ಟ್ ಏಪ್ರಿಲಿಂದ ಬೇಕಾ, ಮೇಯಿಂದ ಬೇಕಾ, ಫೆಬ್ರವರಿಯಿಂದ ಬೇಕಾ ಅಂತ. ಸೊ ಸದ್ಯಕ್ಕೆ ನಾನೀಗ ನನಗೆ ಎಷ್ಟು ಬೇಕೋ ಅಷ್ಟು ನಾನು ತಕ್ಕೊಂಡಿದ್ದೀನಿ. ಈಗ ನೋಡಿ ಬಂತಲ್ವ? ಜಸ್ಟ್ ಈಸಿ ಸ್ಟೆಪ್ಸ್ ಇದೆ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ನೀವು ತಿಳಿಸಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಓಕೆನಾ? ಹಾಗಾದರೆ ಇನ್ನೊಂದು ಅದ್ಭುತವಾದ ಮಾಹಿತಿಯೊಂದಿಗೆ, ವಿಡಿಯೋದೊಂದಿಗೆ ಆದಷ್ಟು ಬೇಗ ಬರ್ತೀನಿ. ಇನ್ನೂ ಒಂದು ಹೆಚ್ಚು ಹೆಚ್ಚು ವೀಡಿಯೋ ಮಾಡ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ಕೀಪ್ ವಾಚಿಂಗ್, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಅಲ್ಲಿ ತನಕ have a good bye.